Hi friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಭೂಮಿ ಹಾಲಲ್ಲೆಲ್ಲ ಬಂದ್ಬಿಟ್ಟು ಏನೋ ಹುಡುಕಾಡ್ತಾ ಇರ್ತಾಳೆ. ಮನೆಯವರೆಲ್ಲರೂ ಏನು ಹುಡುಕ್ತಾ ಇದ್ದಾಳೆ ಅಂತ ಹೇಳಿ ಅನ್ಕೋತಾರೆ, ಆದರೆ ಯಾರೂ ಕೇಳೋದಿಲ್ಲ. ಆಮೇಲೆ ಸತ್ಯಣ್ಣ ಕೇಳ್ತಾರೆ, ಭೂಮಿ ಏನು ಹುಡುಕ್ತಾ ಇದೆಯಾ ಅಂತ ಹೇಳ್ತಾರೆ. ಅದೇನೂ ಇಲ್ಲ ಬಿಡಿ ಸತ್ಯಣ್ಣ, ನಿಮಗೆ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ಅಜಿತ್ ಬರ್ತಾನೆ. ಭೂಮಿ ಏನು ಹುಡುಕ್ತಾ ಇದೆಯಾ ಅಂತ ಹೇಳ್ತಾರೆ. ನಿಮ್ಗೆ ಅದೆಲ್ಲ ಗೊತ್ತಾಗಲ್ಲ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಅವರಿಗೂ ಹೇಳ್ತಾರೆ. ಆಗ ಅಜಿತ್ ಹೇಳ್ತಾನೆ, ನನ್ನ ಹಾರ್ಟ್ ಹುಡುಕ್ತಾ ಇದೆಯಾ ಚಿನ್ನ, ನಾನು ಇಲ್ಲೇ ಇದ್ದೀನಿ, ನನ್ನ ಹಾರ್ಟ್ ನಿಮಗೋಸ್ಕರ ಯಾವತ್ತೂ ಇಲ್ಲೇ ಇರುತ್ತೆ ಅಂತ ಹೇಳ್ತಾರೆ. ಅಯ್ಯೋ ಸಾಹೇಬ್ರೆ, ನಿಮ್ಗೆ ಯಾವಾಗಲೂ ಅದೇ ಧ್ಯಾನ, ನಾನು ಅದನ್ನೆಲ್ಲ ಹುಡುಕ್ತಾ ಇರೋದು. ಅತ್ತೆ ನನಗೊಂದು ಚಿನ್ನದ ಬಳೆ ಕೊಟ್ಟಿದ್ರಲ್ಲ, ಆ ಗಾಜಿನ ಬಳೆ ಮತ್ತು ಚಿನ್ನದ ಬಳೆ ಹಾಕ್ಕೊಳ್ತಾ ಇದ್ದೆ. ಆವಾಗ ಗಾಜಿನ ಬಳೆ ಹಾ ತೆಗೆದಿದ್ದೆ ಕ್ಲೀನ್ ಮಾಡೋಣ ಅಂತ ಹೇಳಿಬಿಟ್ಟು. ಅದಾದಮೇಲೆ ನನಗೆ ಹಾಕೊಳ್ಳೋದಕ್ಕೆ ಮರ್ತು ಹೋಯಿತು, ಈಗ ಎಲ್ಲಿ ಹೋಯಿತು ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಹುಡುಕ್ತಾರೆ. ಆಗ ಅಜಿತ್ ಅವ್ರ ಅಮ್ಮನ ಕರೆದ್ಬಿಟ್ಟು, ನೋಡಮ್ಮ, ಅಂಥದ್ದು ಎಷ್ಟು ಚಿನ್ನದ ಬಳೆ ಕೊಡಿಸುವಷ್ಟು ತಾಕತ್ತಿರೋ ಗಂಡ ಇದ್ದರೂ ಕೂಡ ಅವಳು ನೀನು ಕೊಡಿಸಿರೋ ಚಿನ್ನದ ಬಳೆನೇ ಹುಡುಕ್ತಾ ಇದ್ದಾಳೆ, ಎಂಥ ಸೊಸೆ ನೋಡಮ್ಮ ಅಂತ ಹೇಳಿಬಿಟ್ಟು ಅಮ್ಮಂಗೆ ಹೇಳ್ತಾನೆ. ಆಗ ಅವರಮ್ಮ ಕೂಡ, ಹೌದಪ್ಪ, ಭೂಮಿ ನನ್ನ ಮುದ್ದಾದ ಸೊಸೆ ಅಂತ ಹೇಳ್ತಾರೆ. ಅಯ್ಯೋ ಸಾಹೇಬ್ರೆ, ಇದು ನನ್ನ ಬಳೆ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ, ನೀವು ನೋಡಿದರೆ ಹೀಗೆಲ್ಲ ಹೇಳ್ತಿದ್ದೀರಲ್ಲ ಅಂತ ಕೇಳಿದಾಗ, ಹುಡುಕಿಸ್ಕೊಡ್ತೀನಿ ಇರಮ್ಮ ಅಂತ ಹೇಳಿಬಿಟ್ಟು ಸಂಗೀತ ಹೇಳ್ತಾಳೆ. ಅದಾದಮೇಲೆ ಅಜಿತ್ ಸರಿ ಚಿನ್ನ, ನಾನು ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ಆಫೀಸ್ಗೆ ಹೋಗ್ತಾನೆ. ಅಲ್ಲಿ ಕುಂತಿದ್ದ ಅಜ್ಜಿ ಮತ್ತು ಅಪೇಕ್ಷಾ, ನೋಡಜ್ಜಿ, ಇದನ್ನೇನು ಬೆಡ್ರೂಮ್ ಅಂದ್ಕೊಂಡ್ಬಿಟ್ಟಿದ್ದಾರಾ, ಹಾಲ್ ಅಂದ್ಕೊಂಡಿದ್ದಾರಾ, ಯಾವಾಗಲೂ ರೊಮ್ಯಾನ್ಸ್ ಮಾಡ್ತಾ ಇರ್ತಾರೆ ಅಂತ ಹೇಳಿಬಿಟ್ಟು ಬೈತಾಳೆ ಅಪೇಕ್ಷಾ. ಅದಾದಮೇಲೆ ಅಜಿತ್ ಆಫೀಸ್ಗೆ ಹೋಗ್ತಾನೆ. ಆಫೀಸ್ಗೆ ಹೋದಾದಮೇಲೆ ಭೂಮಿ ಫೋನ್ ಮಾಡ್ತಾಳೆ ಅಜಿತ್ಗೆ. ಆಗ ಅಜಿತ್ ಭೂಮಿ ಫೋನ್ ಮಾಡ್ತಿದ್ದಾಳೆ ಅಂತ ಹೇಳಿಬಿಟ್ಟು ಫೋನ್ ಕಟ್ ಮಾಡ್ತಾನೆ. ಆಗ ಸತ್ಯ ಕೇಳ್ತಾನೆ, ಅವಳು ಏನಕ್ಕೂ ಫೋನ್ ಮಾಡಿರ್ತಾಳೆ, ನೀನೇನಕ್ಕೂ ಫೋನ್ ಕಟ್ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಅವಳೀಗ ಪಕ್ಕಾ ಬೈಯೋದಕ್ಕೆ ಫೋನ್ ಮಾಡಿರ್ತಾಳೆ, ಹಾಲಲ್ಲಿ ಆಯ್ತಲ್ಲ ಆ ಸೀನಿಗೆ ಅಂತ ಹೇಳ್ತಾರೆ. ಅದಕ್ಕೆ ಏನಕ್ಕೆ ಫೋನ್ ಮಾಡಿರ್ತಾಳೋ ಏನು ಕೇಳು ಮೊದಲು ನೀನು ಅಂತ ಹೇಳಿರ್ತಾರೆ. ಅದು ಅಜಿತ್ ಯಾಕೆ ಅವಳನ್ನು ಬಿಟ್ಟು ಬಂದಿರ್ತಾನೆ ಅಂತ ಹೇಳಿದರೆ, ಮನೆಗೆಲ್ಲ ಗೆಸ್ಟ್ ಬರ್ತಾರೆ, ಸ್ವಲ್ಪ ಬೇಗ ಬಾ ಅಂತ ಸಂಗೀತ ಹೇಳಿರ್ತಾಳೆ. ಆಗ ಅತ್ತೆ ಅತ್ತೆ ಅಂಗಡಿಗೆ ಹೋದರೆ ಬರೋದಕ್ಕೆ ಲೇಟೇ ಆಗುತ್ತೆ, ಬೇಗ ಬರೋದಕ್ಕಾಗಲ್ಲ, ಅದಕ್ಕೆ ನಾನೊಂದು ಕೆಲಸ ಮಾಡ್ತೀನಿ, ಇವತ್ತು ನಾನು ಅಂಗಡಿಗೆ ಹೋಗೋದಿಲ್ಲ, ನಿಮಗೆ ಇದ್ದು ನಿಮ್ಮ ಜೊತೆನೇ ಇದ್ದು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿರ್ತಾಳೆ. ಆಗ ರೀ ಅಂತ ಹೇಳಿದಾಗ ಅಜಿತ್, ಸರಿ ಚಿನ್ನ ಆಯಿತು, ನೀನು ಕೇಳೋಕೆ ಮುಂಚೆನೇ ನಂದು ಹೇಳಿದ್ದಾಯಿತು, ನೀನು ಅತ್ತೆಗೋಸ್ಕರ ಸಹಾಯ ಮಾಡ್ಕೊಂಡು ಇಲ್ಲೇ ಇರ್ತೀಯ ಅಂದರೆ ನಂದೇನು ಸಮಸ್ಯೆ ಇಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಸರಿ ಚಿನ್ನ ಹೊರಡ್ತೀನಿ ಅಂತ ಹೋಗಿರ್ತಾನೆ. ಆವಾಗ ಅಲ್ಲಿ ಅಜಿತ್ ಭೂಮಿ ಫೋನ್ ಮಾಡಿದಾಗ ಕಟ್ ಮಾಡಿದಾಗ ಅಜಿತ್ ಅವಳು ಬೈಯೋದಕ್ಕೆ ಫೋನ್ ಮಾಡಿದ್ದಾಳೆ ಅಂತ ಹೇಳಿರ್ತಾನೆ. ಆಗ ಮತ್ತೆ ಭೂಮಿ ಫೋನ್ ಮಾಡಿದಾಗ ಏನು ಅಂತ ನೋಡೇ ಬಿಡೋಣ ಅಂತ ಹೇಳಿಬಿಟ್ಟು ಫೋನ್ ರಿಸೀವ್ ಮಾಡ್ತಾನೆ. ಫೋನ್ ರಿಸೀವ್ ಮಾಡಿ ಆಗ ಫೋನ್ ರಿಸೀವ್ ಮಾಡ್ತಿದ್ದಾಗೆ ಆ ಭೂಮಿ ಬೈಯೋದಕ್ಕೆ ಶುರು ಮಾಡ್ತಾಳೆ. ಏನು ರೀ ಸಾಹೇಬ್ರೆ, ನಿಮ್ಮನ್ನು ನೀವೇನು ಅಂದ್ಕೊಂಡಿದ್ದೀರಾ, ನಾನು ಕಾಂಟ್ರಾಕ್ಟಲ್ಲಿ ರೂಮಲ್ಲಿದ್ದಾಗ ಪದೇ ಪದೇ ಕಾಂಟ್ರಾಕ್ಟಲ್ಲಿರೋದು ಒಂಬತ್ತು ತಿಂಗಳಾದ್ಮೇಲೆ ಹೋಗ್ತೀನಿ ಅಂತ ಹೇಳ್ತಾ ಇರ್ತೀರ, ಮನೆಗೆ ಬಂದು ಮನೇಲಿ ಎಲ್ಲರ ಮುಂದೆ ಒಳ್ಳೆ ಜೂ ರೋಮಿಯೋ ಜೂಲಿಯಟ್ ಥರ ಆಡ್ತೀರ, ಏನು ಏನು ಅಂದ್ಕೊಂಡಿದ್ದೀರಾ ನೀವು, ಅವ್ರ ಮುಂದೆ ಅಷ್ಟೆಲ್ಲ ರೊಮ್ಯಾನ್ಸ್ ಮಾಡೋದು ಏನಿದೆ ಅಂತ ಹೇಳಿ ಬೈತಾರೆ.
Hold on hold on hold on, ಅಲ್ಲಿ ಏನೋ ಮನೆಯವ್ರ ಮುಂದೆ ಹಾಗನ್ನಪ್ಪ ಅಷ್ಟೇ, ಅದಕ್ಕೇನು ಇವಾಗ ಅಂತ ಹೇಳಿಬಿಟ್ಟು ಅವರು ಅಜಿತ್ ಹೇಳ್ತಾನೆ. ಅದಾದಮೇಲೆ ನೀವು ಹೀಗೆ ಮಾಡ್ತಾಯಿರಿ, ನಿಮ್ಗೆ ಏನಾದರೂ ಮಾಡಿಬಿಡ್ತೀನಿ ನೋಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಮಾಡ್ತೀಯಾ, ಏನು ಮಾಡೋಕ್ಕಾಗುತ್ತೆ ನಿನಗೆ ಅಂತ ಹೇಳ್ಬಿಟ್ಟು ಅಜಿತ್ ಕೇಳ್ತಾನೆ. ಏನೋ ಹೇಳ್ಬಿಟ್ನಲ್ಲಪ್ಪ, ಈಗ ಏನಪ್ಪ ಹೇಳೋದು, ಹೆದರ್ಕೊಳ್ಳೋವಾಗ ಏನಾದರೂ ಹೇಳಬೇಕಲ್ಲ ಅಂತ ಹೇಳಿ ಭೂಮಿ ಯೋಚನೆ ಮಾಡ್ತಾಳೆ. ಆಗ ಭೂಮಿ ಎಲ್ಲರ ಮುಂದೆ ಆಫೀಸಿಗೆ ಬಂದುಬಿಟ್ಟು ಎಲ್ಲರ ಮುಂದೆ ನಿಮ್ಮ ಸ್ಟಾಫ್ ಎಲ್ಲರ ಮುಂದೆ ನಾನು ನಿನಗೆ ಮುತ್ತು ಕೊಟ್ಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ಅಜಿತ್, ಏ ಇವಳೇನಾದ್ರು ಹಿಂಗೆ ಮಾಡಿಬಿಟ್ರೆ ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಅಜಿತ್ ಟೆನ್ಷನ್ ಆಗಿ ಇವಳಿಗೆ ವಾಪಸ್ ಕೌಂಟ್ರ್ ಕೊಡಬೇಕು, ನಾನು ಹೆದರ್ಕೋಬಾರ್ದು ಅಂತ ಅಜಿತ್ ಹೇಳ್ತಾನೆ. ಅಂದ್ಕೊಂಡು ನೀನೇನಾದರೂ ಹಾಗೆ ಮಾಡಿದರೆ ನಾನು ಮನೆಗೆ ಬಂದು ಮನೇಲಿ ಎಲ್ಲರ ಮುಂದೆ ನೀನು ಮುತ್ತು ಕೊಡೋ ತನಕ ನಾನು ಬಿಡೋದೇ ಇಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾನೆ. ಆಗ ಭೂಮಿ ಭಯ ಆಗಿ, ಅಯ್ಯೋ ರಾಮ, ನಾನೇ ಕಾಡಲ್ಲಿ ಇದ್ಬಿಟ್ಟು ಸಿಂಹಕ್ಕೆ ಆವಾಜ್ ಹಾಕ್ಬಿಟ್ನಲ್ಲ ಅಂತ ಹೇಳಿಬಿಟ್ಟು ಟೆನ್ಷನ್ ಆಗ್ತಾಳೆ. ಅದಾದಮೇಲೆ ಅಜಿತ್ ಫೋನ್ ಇಡ್ತಾನೆ. ಫೋನ್ ಇಟ್ಟಾದಮೇಲೆ ಭೂಮಿ ಯೋಚನೆ ಮಾಡ್ತಾಳೆ, ಅಯ್ಯೋ ದೇವ್ರೆ, ಈಗ ಸಾಹೇಬರು ಎಲ್ಲರ ಮುಂದೆ ಬಂದು ಈ ಥರ ಮಾಡಿದ್ರೆ ನಾನೇನಪ್ಪ ಮಾಡೋದು ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾಳೆ. ಆಗ ಅಜಿತ್ ಮನೆಗೆ ಬಂದು ಚಿನ್ನ ಚಿನ್ನ ಅಂತ ಹೇಳ್ಬಿಟ್ಟು ಹೊಡ್ಕೊಂಬರ್ತಾನೆ. ಹೊಡ್ಕೊಂಬಂದು ಮಲ್ಲಿಗೆ ಹೂವನ್ನ ತೊಗೊಂಬರ್ತಾನೆ. ಏನ್ರಿ ಇದು ಅಂತ ಕೇಳ್ತಾನೆ. ಏನು ನಿನ್ನ ಸ್ಕೂಲಲ್ಲಿ ಇದನ್ನೆಲ್ಲ ಹೇಳ್ಕೊಟ್ಟಿಲ್ವಾ, ಇದನ್ನು ಮಲ್ಲಿಗೆ ಹೂವು ಅಂತಾರೆ ಅಂತ ಹೇಳ್ತಾನೆ. ನನಗೆ ಗೊತ್ತು, ಇದನ್ನು ಯಾಕೆ ತಂದಿದ್ದೀರಾ ಅಂತ ಹೇಳ್ತಾನೆ. ನಿನಗೋಸ್ಕರ ಅಂತ ತಂದೆ ಅಂತ ಹೇಳ್ಬಿಟ್ಟು ಅಜಿತ್ ಮೂಡಿಸ್ತಾನೆ. ಮೂಡಿಸ್ಬಿಟ್ಟು ಅಜಿತ್ ಮತ್ತು ಭೂಮಿ ರೊಮ್ಯಾಂಟಿಕ್ ಮೂಡಲ್ಲಿರೋ ಹಾಗೆ ಇರ್ತಾರೆ. ಅದಾದಮೇಲೆ ಭೂಮಿನ ದೂರದಿಂದ ಮನೆಯವರೆಲ್ಲರೂ ಬಂದು ರೂಮಲ್ಲಿ ನೋಡ್ತಾ ಇರ್ತಾರೆ. ಅದು ಭೂಮಿ ಕನಸು ಕಾಣ್ತಾ ಇರೋದಾಗಿರುತ್ತೆ. ಅಲ್ಲಿಗೆ ಅವ್ರ ಸಂಗೀತ ಬಂದುಬಿಟ್ಟು ಭೂಮಿ ಭೂಮಿ ಅಂತ ಹೇಳಿದಾಗ, ಹಾಂ ಅತ್ತೆ ಅಡುಗೆ ಹೆಲ್ಪ್ ಮಾಡಬೇಕಾ ಬಂದೆ ಅಂತ ಹೇಳ್ತಾರೆ. ನೀನು ಅಡುಗೆ ಹೆಲ್ಪ್ ಮಾಡಿದ್ದೆಲ್ಲ ಸಾಕು, ನಾನು ನೋಡಿದೆ, ಈಗ ಮನೆಗೆ ಗೆಸ್ಟ್ ಬರ್ತಿದ್ದಾರಲ್ಲ, ಹೋಗ್ಬಿಟ್ಟು ಬೇರೆ ಸೀರೆ ಹಾಕೊಂಬ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆಗ ಸಂಗೀತ ಮನೆಯವ್ರ ಮುಂದೆ ಹಾಂ ಅಡುಗೆ ಅಡುಗೆ ಮಾಡೋಕೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ತಪ್ಪಿಸ್ಕೊಂಡು ಓಡೋಗ್ತಾಳೆ. ಆಗ ಭೂಮಿ ರೂಮಿಗೆ ಬಂದುಬಿಟ್ಟು, ಅಯ್ಯೋ ದೇವ್ರೆ, ಸಾಹೇಬ್ರು ಏನೋ ಹೇಳಿದ್ರು ಅಂತ ಹೇಳಿದ್ರೆ ನಾನು ಅದನ್ನೇ ಇಮ್ಯಾಜಿನೇಷನ್ ಮಾಡ್ಕೊಂಡು ಕೂತ್ಬಿಟ್ಟಿದ್ದೀನಲ್ಲ, ಅದನ್ನು ಮನೆಯವರೆಲ್ಲ ಬೇರೆ ನೋಡಿಬಿಟ್ರು ಅಂತ ಹೇಳಿಬಿಟ್ಟು ಭೂಮಿ ಟೆನ್ಷನ್ ಆಗ್ತಾಳೆ. ಎಲ್ಲ ಆಗುತ್ತೆ, ಮನೆಯವರಿಗೆ ರೆಡಿ ಆಗ್ತಾಳೆ. ಅಷ್ಟೊತ್ತಿಗೆ ಅಜಿತ್ ಫೋನ್ ಮಾಡ್ತಾನೆ, ಏನು ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಇವರೇನು ಇವ್ರು ತಿಕ್ಲ ನಾನು ತಿಕ್ಲ, ಅವಾಗ ನೋಡಿದ್ರೆ ಆ ಥರ ಇದ್ರು, ಇವಾಗ ನೋಡಿದ್ರೆ ಇಷ್ಟು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದಾರೆ, ಇವ್ರನ್ನ ಅರ್ಥ ಮಾಡ್ಕೊಳ್ಳೋದು ಹೇಗಪ್ಪ ಅಂತ ಹೇಳ್ಬಿಟ್ಟು, ಏನಿಲ್ಲ ಸಾಹೇಬ್ರೆ, ಅತ್ತೆ ಬರ್ತಾರೆ, ಗೆಸ್ಟ್ ಬರ್ತಾರಲ್ಲ, ಅದಕ್ಕೆ ಸೀರೆ ಚೇಂಜ್ ಮಾಡ್ಕೊಬಾ ಅಂತ ಹೇಳಿದ್ರು, ಸೀರೆ ಚೇಂಜ್ ಮಾಡೋಕೆ ಬಂದಿದ್ದೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ಸೀರೆ ಚೇಂಜ್ ಮಾಡ್ಕೊಂಡು ಆಮೇಲೆ ಮಾಡು ಅಂತ ಹೇಳ್ಬಿಟ್ಟು ಫೋನ್ ಇಡೋಕೆ ಹೋಗ್ತಾನೆ. ಇಲ್ಲ ಇಲ್ಲ ಹೇಳಿ ಪರವಾಗಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಇವತ್ತು ಗೆಸ್ಟ್ ಬರ್ತಾರಲ್ಲ, ಬೇಗ ಬನ್ನಿ ನೀವು ಮನೆಗೆ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾಳೆ. ಅದಾದಮೇಲೆ ರಾಣ ಮನೆಗೆ ಬರ್ತಾನೆ. ರಾಣನ ಮನೆಯವರಿಗೆಲ್ಲರೂ ಪರಿಚಯ ಮಾಡ್ತಾನೆ. ಇವಳೇ ನನ್ನ ಸೊಸೆ ಅಂತ ಹೇಳಿ ಪರಿಚಯ ಮಾಡಿದಾಗ ಭೂಮಿ, ರಾಣ ಇವರೇನಾ, ನೀನೇ ಅಲ್ವಾ ಪುರುಷೋತ್ತಮ್ಗೆ ಶೂಟ್ ಮಾಡಿದ್ದು, ನೀನೇ ತಾನೇ ಅಂತ ಹೇಳ್ಬಿಟ್ಟು ಭೂಮಿ ಜೋರಾಗಿ ಹೇಳ್ತಾಳೆ. ಆಗ ರಾಣ ಮತ್ತು ದೇವಯಾನಿ ಎಲ್ಲರೂ ಶಾಕ್ ಆಗ್ತಾರೆ. ಆಗ ರಾಮ್ ಮುಂದೆ ಬಂದು ಅವ್ರು ಯಾಕೆ ಶೂಟ್ ಮಾಡ್ತಾರೆ, ರಾಣಂಗೆ ಸೊಸೈಟಿಲಿ ಎಂಥ ರೆಪ್ಯೂಟೆಡ್ ಇದ್ದಾರೆ ಗೊತ್ತಾ, ಅವರು ಎಷ್ಟೊಂದು ಟ್ರಸ್ಟ್ಗೆಲ್ಲ ಸಹಾಯ ಮಾಡಿದ್ದಾರೆ, ಫೈನಾನ್ಸ್ ಮಾಡಿದ್ದಾರೆ, ಅವ್ರು ಯಾಕೆ ಹೋಗಿ ಪುರುಷೋತ್ತಮನ ಶೂಟ್ ಮಾಡ್ತಾರೆ, ನಿನಗೇನಾದರೂ ತಲೆ ಕೆಟ್ಟಿದೆಯಾ ಅಂತ ಹೇಳಿಬಿಟ್ಟು ಬೈತಾರೆ. ಇಲ್ಲ, ನನ್ನ ಕಣ್ಗಳು ಯಾವತ್ತೂ ಸುಳ್ಳು ಹೇಳಲ್ಲ, ಇವರೇ ಶೂಟ್ ಮಾಡಿರೋದು, ಅವತ್ತು ಕಾರಲ್ಲಿ ಕೂತ್ಕೊಂಡು ಇದೇ ಖಡ್ಗ, ನಾನು ಸುಳ್ಳು ಹೇಳ್ತಿಲ್ಲ ಮಾವ ಅಂತ ಹೇಳಿಬಿಟ್ಟು ವಾದ ಮಾಡ್ತಾ ಇರ್ತಾಳೆ. ಅಲ್ಲೇ ಇದ್ದ ಸಾಕ್ಷಿ, ದೇವಯಾನಿ, ಆಮೇಲೆ ಮನೆಯವರೆಲ್ಲರೂ ತುಂಬ ಶಾಕ್ ಆಗ್ತಾರೆ. ಭೂಮಿ ಹೇಳೋದನ್ನು ನಂಬ್ತಾರಾ ಅಥವಾ ರಾಣ ಇದರಿಂದ ಹೇಗಾದರೂ ತಪ್ಪಿಸ್ಕೊಳ್ತಾನ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.